ರಾಜ,
ಎನ್ನ ಪುತ್ರನಾದ ಸುಧಾನ್ವ ನಮ್ಮ ಮಧಾಂಧನು ನನ್ನ ಮಾತು ನಿರಾಕರಿಸಿ ಪುರದೊಳಗೆ ಹೊನಬ್ಬನ ಯಾತಕ್ಕೆ ನಿಂತಿರುವನ? ಅಹೋ ಮಂತ್ರಿ,
ಅಹೋ ರಾಜ,
ತಕ್ಷಣವೇ ನೀ ಹೋಗಿ ಹಾಗಾತಕರನ್ನು ಕರೆತರುವಂತನಾಗ ಮಂತ್ರಿವರ್ಯ, ಬೇಗನೆ ಮಾಡಿ ಈ ರಾಜ.
ನಿನ್ನ ಇಷ್ಟದಂತಾಗಲಿ ರಾಜ. ಕಾಲದಲ್ಲಿ ಮೂಢಮತಿಯಾದ ಎನ್ನ ಕಂದನ ಹಿಂದರಿದು ಮಂದಿರದಲ್ಲಿ ಏಟಕ್ಕೆ ನಿಂತಿರುವನ ಕುಮಾರ.
ಮಂತ್ರಿ,
ತಕ್ಷಣವೇ ಹೋಗಿ ಅವನ ಕರಂಗಳ ಬಂಧಿಸಿ ಎಳೆವು ತರೆಯುವುದೊಂದು ನಿಮ್ಮ ಪಿತನಾಜ್ಞೆ ನೇಮಿಸಿರುವನ ಕುಮಾರ.
ಓ ಮಂತ್ರಿ,
ಜಾಗ್ರತೆಯಿಂದ ಹೊರಡು. ಅಲ ಸಾರಥಿ ಬಯಲ ಹಾಲ ಈ ಸುಧನ್ವನು ಬಂಧಿಸುವಂತನಾಗು. ರಾಜ್ಯ ನಡುಗೆ ತೀವ್ರವಾಗಿ ರಥವನ್ನು ಸಾರಥಿ, ಅತಿ ಜಾಗ್ರತೆ.
ಆಹೋ ಮಂತ್ರಿ ಶೇಖರ, ಇದೇನು ಉತ್ತಮಾರ್ತಕರ?
ಅಹೋ ಕುಮಾರ,
ಇಂದಿನ ದಿನ ಯುದ್ಧಕ್ಕೆ ಹಿಂದುಳಿದು ನಾನು ನಿಂತವನಲ್ಲ. ಎನ್ನ ಸುಂದರ ಮನೆಯಲಾದ ಪ್ರಭಾವತಿಯು ಋತು ಸಮಯವಾಗಿರುವುದು.
ಕುಮಾರ,
ಗರ್ಭದಾನವ ಮಾಡಿ ಪೋಗೆಂದು ಪರಿಪರಿಯಿಂದ ಬೇಡಿಕೊಳ್ಳಲು. ಅಹೋ ಮಂತ್ರಿ,
ಬಾ ಕುಮಾರ.
ಸತಿಯಳ ಮನೋತ್ವವು ಈಡೇರಿಸದೆ ನಿಂತನು. ಇದರಲ್ಲಿ ಎನ್ನ ಅಪರಾಧವೇನಿದೆ? ರಾಜಾಜ್ಞೆಯಂತೆ ರಾಜನಿಗೆ ಒಪ್ಪಿಸು ಗಂಡಿಯ ಮಂತ್ರಿಯವರಿಗೆ ಬೇಗನೆ ಮಾಡುವ ಈ ಕಾರ್ಯ.
ಪ್ರಭಾವತಿ, ಅರ್ಜೆಂಟ್ ಬರ್ಬೇಕು ಪ್ರಭಾವತಿ.
ನ್ಯಾಯವೇನೋ ಮಂತ್ರಿ ಶೇಖರ ನೀನು ನುಡಿಯುವುದು, ಕರವ ಮುಗಿದು ಬೇಡಿಕೊಳ್ಳುವೆ ಸರಿಯ ನಿನಗೇನೋ, ಸರಿಯ ನಿನಗೇನೋ. ಹೋ ಮಂತ್ರಿ ಶೇಖರ,
ಪ್ರಭಾವತಿ, ಅದೇನು ಚೆನ್ನಾಗಿ ಹೇಳು ಮಾತೆ.
ಹೇಳೇನು ಕೇಳು. ಎನ್ನ ಪತಿಯೋ ಮಾಡಿದ ತಪ್ಪು ಮನ್ನಿಸೆಂದು ಬೇಡುವೆ ನಾನು.
ಎನ್ನ ಪತಿಯು ಮಾಡಿದ ತಪ್ಪನು ಮನ್ನಿಸೆಂದು ಬೇಡುವೆ ನಾನು, ಕರವ ಮುಗಿದು ಬೇಡುವೆ ನಾನು, ಕರವ ಮುಗಿದು ಬೇಡುವೆ ನಾನು. ಕೇಳು ನೀನಿನ್ನ, ಕೇಳು ನೀನಿನ್ನ ನ್ಯಾಯವೇನೋ ಮಂತ್ರಿಶೇಖರ ನೀನು ನುಡಿಯುವನು. ಕರವ ಮುಗಿದು ಬೇಡಿಕೊಳ್ಳುವೆ ಪತಿಯ ನಿನಗೇನೋ. ಓಹೋ ಮಂತ್ರಿಶೇಖರ,
ಅಮ್ಮ ಪ್ರಭಾವತಿ,
ಈ ಚಂಪಕ ನಗರವು ಇಂದಿಗೆ ಹಾಳಾಗಿ ಹೋಯಿತು.
ಆ
ಮಂತ್ರಿಶೇಖರ,
ಅಮ್ಮ ಪ್ರಭಾವತಿ,
ತಂದೆ ಮಗನನ್ನು ಕೊಲ್ಲುವ ಗತಿ ಬಂತು. ಒಬ್ಬನೇ ಒಬ್ಬ ಪುತ್ರನಿರುವನೆಂಬ ಮಮಕಾರವೂ ತೊರೆದು ಹೋಯಿತು. ಮಂತ್ರಿಶೇಖರ, ನನ್ನ ಪತಿಯ ಮೇಲೆ ಮಾಡಬೇಡ ಅನ್ಯಾಯ.
ಅಮ್ಮ ಪ್ರಭಾವತಿ, ವೃಥಾ ಯಾತಕ್ಕೆ ಮಾತನಾಡ್ತೆ?
ಮಂತ್ರಿಶೇಖರ,
ಅಮ್ಮ ಪ್ರಭಾವತಿ, ಪರದೇಶಿಯ ಮಾಡಿದೆ ಎಂದು ಅನ್ನುವುದು ತರವಲ್ಲ. ನಿನ್ನ ಕಾಂತಾನು ರಥವೇರಿ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಅಡ್ಡ ಬಂದು ನಿಲ್ಲಿಸಿದಾಗಲೇ ನೀನು ಪರದೇಶಿಯಾದೆ.
ಹೌದಾ
ಅಮ್ಮ ಪ್ರಭಾವತಿ,
ಮಂತ್ರಿಶೇಖರ?
ಇಂಥ ಅಪರಾಧವನ್ನು ಮಾಡಬಹುದು? ವೃಥಾಯನ್ನು ನಿಷ್ಠುರಕ್ಕೆ ಏಕೆ ಗುರು ಮಾಡ್ತೆ? ಪ್ರಭಾವತಿ, ತರವಲ್ಲ ಈ ದುರ್ನತೆ.